ಈಗ ಮತ್ತೆ DCM, ಮೂರು DCM ಚರ್ಚೆ ನೀವೇನು ಹುಟ್ಟಾಕಿದ್ರಿ, ಆ ಚರ್ಚೆ ಮತ್ತೆ ಕೇಳಿ ಬರ್ತಾ ಇದೆ ಸರ್ ರಾಜ್ಯದಲ್ಲಿ.
ಮೂರು DCM ಒಂದು ಚರ್ಚೆ ಬಂತು ಸರ್, ಮತ್ತೆ ಬಂತು ಸರ್.
ನೋಡಿದೆ ಪೇಪರಲ್ಲಿ
ಅಲ್ಲ, ಆಗಲೇಬೇಕು ಅನ್ನುವಂಥದ್ದು ಈಗ.
ಬಂದಿದೆ. ಆಗಬೇಕು ಅಂತಕ್ಕಂಥದ್ದು ನಮ್ಮದು ನಿರಂತರವಾದಂತಹ ವಾದ ಇದ್ದೇ ಇದೆ.
ಅಲ್ಲ, ತಾವು ಹಿಂದೆ ಹೇಳಿದ್ದು ಲೋಕಸಭೆಗೆ ಅನುಕೂಲ ಆಗಲಿ ಅಂತ ಹೇಳಿದ್ದು.
ಹಿಂದೆ ಹೇಳಿರ್ತಕ್ಕಂಥ ಈಗಲೂ ಹೇಳಿದ್ದೆ, ಈಗ ಮುಗಿದೋಗಿದೆ.
ಈಗ ಲೋಕಸಭೆ ಮುಗಿದೋಗಿದೆ.
ಈಗ ಲೋಕಲ್ ಬಾಡೀಸ್ ಬರ್ತಾವಲ್ಲ, ಆಗ ಖರ್ಗೆ ಅವರು ನನಗೆ ಚುನಾವಣೆವರೆಗೂ ಸುಮ್ಮನೆ ಇರಪ್ಪ ಅಂತ ಹೇಳಿ ಸುಮ್ಮನೆ ಇದ್ದೆ.
ಹೈಕಮಾಂಡ್ ಆ ವಿಚಾರವಾಗಿ ಮಾತಾಡಬಾರ್ದು ಅಂತ.
ಈಗ ಇದ್ರ ಬಗ್ಗೆ ಈಗಾಗಲೇ ಪತ್ರಿಕೆಗಳಲ್ಲಿ ಈಗಾಗಲೇ ಅದಕ್ಕೆ ಚಿಂತನೆ ನಡೆದಿದೆ. ನಾನು ಕೂಡ ಖುದ್ದಾಗಿ ಅವರನ್ನು ಭೇಟಿ ಮಾಡಿ ದೆಹಲಿಗೆ ಹೋಗಿ ಮತ್ತೊಮ್ಮೆ ಅದರ ಎಲ್ಲರ ವಿಚಾರನೂ ಚರ್ಚೆ ಮಾಡ್ತೀನಿ. ಆ ಚರ್ಚೆ ಮಾಡಿದಾಗ ಏನೆಲ್ಲ ಚರ್ಚಾ ವಿಷಯ, ಅದ್ರ ಮೇಲೆ ನಡೆದಂತಹ ತೀರ್ಮಾನಗಳನ್ನು ನಿಮಗೆಲ್ಲ ತಿಳಿಸ್ತೀನಿ ಬಂದು.
ಗ್ಯಾರಂಟಿ ಯೋಜನೆ ಮುಂದೆ ಹೋಗ್ಬೇಕು ಸರ್.
ಅಲ್ಲ, ರಾಜ್ಯದಲ್ಲಿ CM ಕೂಡ ಬದಲಾಗ್ತಾರೆ, ಖರ್ಗೆ ಅವರು ಮತ್ತೆ ರಾಜ್ಯ ರಾಜಕಾರಣದ ಹತ್ರ ಬರ್ತಾರೆ ಅನ್ನುವಂತ ಗುಸುಗುಸು ಸರ್.
ಸರ್, ಪತ್ರ ಖರ್ಗೆ ಅವರು ಸಿಎಂ ಆಗುವಂತ ಲಕ್ಷಣ ಇದೆ ಅಂತ.
ಅವರು ರಾಜ್ಯದ ರಾಜಕಾರಣ
ಓ, ಎಲ್ಲ ಏನು ಕನಸು ಬಿದ್ದಿತ್ತ ರಾತ್ರಿ? ನೋಡ್ರಿ, ಸಿದ್ದರಾಮಯ್ಯನವರು ಎಲ್ಲ ಸಮುದಾಯಗಳನ್ನ ನೋಡಿ, ಯಾರಿಗೆ
ಅಲ್ಲ, ದಲಿತರಿಗೆ ಅವಕಾಶ ಕೊಡಬೇಕು ಈ ನಿಟ್ಟಿನಲ್ಲಿ ಅಂತ, ದಲಿತರಿಗೆ ಅವಕಾಶ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ
ಖರ್ಗೆ ಅವರು ಆಗಬೇಕು ಅಂತ ಅಪೇಕ್ಷೆ ವ್ಯಕ್ತಪಡಿಸಿದ್ರೆ ಯಾರೂ ಅಡ್ಡಿ ಮಾಡೋಕ್ಕಾಗಲ್ಲ, ಯಾರೂ ತಪ್ಪಿಸ್ಲಿಕ್ಕೂ ಆಗಲ್ಲ.
ಸರ್, ಈ
ಗೊತ್ತಾಯ್ತಾ?
ಆ ಸಾಧ್ಯತೆ ಇದೆ ಈಗ.
DK Suresh ಸೋಲ್ಗೆ.
ಯಾರು ಸಾಧ್ಯತೆ ಇದ್ರೆ ಆಗಲೇ ಆಗ್ತಾಯಿದ್ರು, ಕಳೆದ ಬಾರಿನೇ ಆಗ್ತಾಯಿದ್ರು.
ಈಗ ಆ ಲಕ್ಷಣ ಇದೆಯಾ ಅಂತ.
ಏನಕ್ಕೆ ರೀ ಒಂದು ವರ್ಷ ಏನು ಸಿದ್ದರಾಮಯ್ಯನವ್ರು ಕೆಲಸ ಮಾಡೋದ್ರಲ್ಲಿ ಹಿಂದೆ ಬಿದ್ದವರಾ? ಹಿಂದೆ ಬಿದ್ದರೆ ಹೇಳಿ, ಅಥವಾ ಯಾವುದಾದ್ರೂ ಸ್ಕ್ಯಾಮ್ ಇದಾವ, ಏನೋ ಇದಾವ ಸಿದ್ದರಾಮಯ್ಯನವ್ರ ಮೇಲೆ? ಏನೂ ಇಲ್ಲ. ಯಾವ ಆಧಾರದ ಮೇಲೆ ಅವ್ರು ಬದಲಾಯಿಸಕ್ಕೆ ಹೋಗ್ತಾರೆ?
ಗ್ಯಾರಂಟಿ ಕಂಟಿನ್ಯೂ ಆಗುತ್ತೆ ಸರ್.
ಗ್ಯಾರಂಟಿ ಕಂಟಿನ್ಯೂ ಆಗುತ್ತೆ ಸರ್. ಯಾಕೆ ಅಪಸ್ವರಗಳು
ಗ್ಯಾರಂಟಿ
ಗ್ಯಾರಂಟಿ ಕಂಟಿನ್ಯೂ ಆಗ್ತದಲ್ಲ ನೋಡಿ.
ಅಪಸ್ವರಗಳು ಕೇಳಿ ಬರ್ತಾರೆ ನಿಮ್ಮಲ್ಲೇ.
ಸಿದ್ದರಾಮಯ್ಯನವರೇ ಹೇಳವ್ರೆ, ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಅಂತ ಹೇಳಿದ್ರೆ ಬಡವ್ರ ಪರವಾಗಿ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ಇದ್ದಾವೆ, ಅವನ್ನೇ ಯಾವುದೇ ಕಾರಣಕ್ಕೂ ತಪ್ಪಿಸೋದಿಲ್ಲ ಅಂತ ಹೇಳವ್ರೆ. ಇನ್ನೇನು ಹೇಳಬೇಕು?
ಖಾತೆಗಳ
ಪತ್ರ ಬರೀತೀರಾ ಸರ್?
ಅವ್ರು ಹೇಳಿದ್ಮೇಲೆ ನಮ್ಮನ್ನೇ ಕೇಳ್ತೀರ?
ಖಾತೆಗಳು ಅಲ್ಲ ಸರ್, ಖಾತೆಗಳು ಬದಲಾವಣೆ ಆಗುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ದಾವೆ.
ಅವ್ರು ಹೇಳಿದ್ದ ಅಂತಿಮ ಅಲ್ವಾ?
ಖಾತೆಗಳ ಅದಲ ಬದಲು
ಯಾವುದೂ ಇಲ್ಲ. ಈಗೆಲ್ಲ ಆದಷ್ಟು ಜಾಗ್ರತೆ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಮಾಡ್ತೀವಿ.
ಎಷ್ಟು ಯಾವಾಗ ಆಗುತ್ತೆ?
ಚುನಾವಣೆಯಲ್ಲಿ ಏನೆಲ್ಲ ಇದೆ ನಮ್ಮ ಶಕ್ತಿ ಅನ್ನೋದನ್ನು ಗೆದ್ದು ತೋರಿಸ್ತೀವಿ ಇವ್ರಿಗೆ.